ಇಲ್ಲಿ ಫುಟ್ ರೋಡ್ ಕ್ರಾಸ್ ಮಾಡೋದಕ್ಕೆ ಒಂದು ಎಲಿವೇಟೆಡ್ ಇದು ಮಾಡಿದ್ದಾರೆ, ಆದರೆ ಅಲ್ಲಿ ಝೀಬ್ರಾ ಕ್ರಾಸಿಂಗ್ ಇಲ್ಲ. ಅಲ್ಲಿ ಆ ಕಡೆ ಹೋಗೋದಕ್ಕೂ ಕಷ್ಟ, ಅಲ್ಲೂ ಟ್ರಾಫಿಕ್ಕು. ಆಮೇಲೆ ಇದು ಶ್ರೀರಾಮ್ಪುರ ಏರಿಯಾಗೆ ಒಂದು ದೊಡ್ಡ ಏರಿಯಾಗೆ ಇರೋ ಇದೊಂದು ರೋಡು, ಆರ್ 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 ಕಲ್ಯಾಣ ಮಂಟಪ ಹತ್ರ, ಮೆಜೆಸ್ಟಿಕ್ ಹತ್ರ. ಈ ರೋಡಲ್ಲಿ ಇಲ್ಲಿ ಒಂದು ಇದ್ದಿದ್ದ ಸಿಗ್ನಲ್ನ ಕಿತ್ತಾಕಿ ಇಲ್ಲಿ ಜನ ಇಲ್ಲಿಂದ ಹೋಗಿ ಅಲ್ಲಿ ಯೂಟರ್ನ್ ತೊಗೋಬೋದಂತೆ ಈ ಕಡೆಯಿಂದ ಹೋದವರು. ಆದರೆ ಆ ಕಡೆಯಿಂದ ಬಂದು ಈ ಏರಿಯಾಗೆ ಬರೋರ್ಗೆ ಬರೋಕ್ಕಾಗಲ್ಲ. ಆಮೇಲೆ ಅಲ್ಲಿ ಲೂಲು ಮಾಲಲ್ಲಿ ದುಡ್ಡಿರೋ ಪಾಪಿ ನನ್ನ ಮಕ್ಳುಗಳಿಗೆ ಫ್ಲೈಓವರು ಅಂಡರ್ ಪಾಸು ಎಲ್ಲ ಮಾಡಿಟ್ಟ ಕರ್ ಕರ್ಮ. ಇಲ್ಲೊಂದು ಅಂಡರ್ ಪಾಸ್ ಮಾಡೋಕ್ಕೆ ಮಾಡೋಕ್ಕಾಗ್ತಿರ್ಲಿಲ್ವ ರೋಡ್ಗೆ, ಇಲ್ಲ ಫ್ಲೈಓವರ್ ಮಾಡೋಕ್ಕಾಗ್ತಿರ್ಲಿಲ್ವ ಈ ಜಾಗದಲ್ಲಿ? ಎಷ್ಟ ಕಚಡ ಸರ್ಕಾರಗಳು, ಏನೋ ಈ ಮನುವಾದಿ ಕಾಂಗ್ರೆಸ್ಸು, ಮನುವಾದಿ ಬಿ ಜೆ ಪಿ, ಕಂತ್ರಿ ಕಾಂಗ್ರೆಸ್ಸು, ಏನೋ ಬಂಡ ಬಿ ಜೆ ಪಿ ಅಂದರೆ ಇವ್ರುಗಳು ಈ ಥರ ಮಾಡೋದು. ಇಲ್ಲಿ ಜನ ಹತ್ಕೊಂಡು ಹೋಗ್ಲಾ, ಇಲ್ಲಿ ಅವ್ರಿಗೆ ಲಿಫ್ಟ್ ಬೇಕಾ? ಇದೆಲ್ಲ ಕಚಡಗಳು ಇಷ್ಟು ಮಾಡ್ತಾರೆ, ಇದು ನ್ಯಾಯನಾ? ಸೊ ಗಾಡಿಗಳು ಈ ಕಡೆ ಏನಕ್ಕೆ ಹೋಗಕ್ಕೆ ಬ ಹೋಗ್ಬಾರ್ದು, ಆ ಲೆವೆಲಲ್ಲಿ ಆಟ ಆಡೋದು. ಇದು ಈ ಥರ ಒಂದು ಮನುವಾದಿ ಧೋರಣೆಗಳು ಸರ್ಕಾರಗಳು ಮತ್ತು ಎಲ್ಲ ಡಿಪಾರ್ಟ್ಮೆಂಟ್ಗಳು ಮಾಡೋದ್ರಿಂದನೇ ಕರ್ಮ ಕಟ್ಕೊಂಡು ಸಾಯ್ತಾ ಇರೋದು, ಎಲ್ಲ ಕ್ಯಾನ್ಸರ್ಗಳಾಗಿ, ಸ್ಟ್ರೋಕ್ಗಳಾಗಿ. ಇದು ನಿಲ್ಲಬೇಕಾಗಿದೆ.